ತಿರುಮಲೇಶನ ತ್ರಿಗುಣಾತ್ಮಕ ಪ್ರಪಂಚ ಕೃತಿಯ ಜೀವಾತ್ಮಧ್ವನಿಗಳು ವಿಭಾಗದಲ್ಲಿ ನಾನು ಬರೆದ ಭಾವಗೀತೆ ವಾಯುವಿಗೆ. ಮಗು ತಾಯಿ ಗರ್ಭದಲ್ಲಿದ್ದಾಗ ಆಕೆಯನ್ನು ಅವಲಂಬಿಸಿ ಉಸಿರಾಡ್ತಾ ಇರುತ್ತೆ. ಹಾಗೆ ಉಸಿರಾಡ್ತಾ ಬೆಳೆಯುತ್ತೆ ಒಂಬತ್ತು ತಿಂಗಳವರೆಗೆ. ಆದರೆ ದಿನಗಳು ತುಂಬಿ ಒಂಬತ್ತು ತಿಂಗಳು ದಿನಗಳು ತುಂಬಿ ಮಗು ಗರ್ಭದಿಂದ ಹೊರಬಂದಾಗ ಸ್ವತಂತ್ರವಾಗಿ ಉಸಿರೆಳೆದುಕೊಳ್ಳಬೇಕು. ಆ ಉಸಿರು ಇಡೀ ಜೀವಮಾನದವರೆಗೂ ಇರುತ್ತದೆ ಶರೀರದಲ್ಲಿ. ಉಸಿರು ವಾಯುವಿಗೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ನಾನು ಬರೆದ ಈ ಕವನ ಕೇಳಿ. ಈ ಜಗದ ಜಂಜಡದಿ ಜೀವದಿಂದಿರುವವರೆಗೂ ಶ್ವಾಸೋಚ್ಛ್ವಾಸವ ಅಹರ್ನಿಶಿ ನಡೆಸುವಂದದಿ. ಈ ಜಗದ ಜಂಜಡದಿ ಜೀವದಿಂದಿರುವವರೆಗೂ ಶ್ವಾಸೋಚ್ಛ್ವಾಸವ ಅಹರ್ನಿಶಿ ನಡೆಸುವಂದದಿ ಸಕಲ ಸದ್ಭಾವನೆಗಳ ನೆಲ್ಲ ಸಂಕಲನಗೊಳಿಸಿ ದುರಿತ ದುರ್ಭಾವಗಳನ್ನೆಲ್ಲ ಉಚ್ಛ್ವಾಸದಿ ತೊಲಗಿಸು. ಈ ಜಗದ ಜಂಜಡದಿ ಜೀವದಿಂದ ಇರುವವರೆಗೂ ಶ್ವಾಸೋಚ್ಛ್ವಾಸವ ಅಹರ್ನಿಶಿ ನಡೆಸುವಂದದಿ ಸಕಲ ಸದ್ಭಾವನೆಗಳನ್ನೆಲ್ಲ ಸಂಕಲನಗೊಳಿಸಿ ದುರಿತ ದುರ್ಭಾವನೆಗಳನ್ನೆಲ್ಲ ಉಚ್ಛ್ವಾಸದಿ ತೊಲಗಿಸು. ಪುಷ್ಪ ಪರಿಮಳವೆರಸಿ ಘಮಘಮಿಸಿ ದುಂಬಿಯನಾಕರ್ಷಿಸಿ, ಪುಷ್ಪ ಪರಿಮಳವೆರಸಿ ಘಮಘಮಿಸಿ ದುಂಬಿಯನಾಕರ್ಷಿಸಿ ಮಧುವ ಸವಿಸಿ ಸಂತಸದಿ ರಮಿಸಿ ಹಣ್ಣಾಗಿಸುವ ತೆರದಿ. ವಿಶ್ವವ್ಯಾಪ್ತಿಯ ಏನೆಲ್ಲ ಸೌರಭವ ಶೇಖರಿಸಿ ಪರಿಪಕ್ವಗೊಳಿಸಿ ಹೃದಯದೆಡೆಯಲಿ ಪವಿತ್ರ ದೇಗುಲವೊಂದ ನಿರ್ಮಿಸು.
ಪುಷ್ಪ ಪರಿಮಳವೆರೆಸಿ ಗಮಗಮಿಸಿ ದುಂಬಿಯನಾಕರ್ಷಿಸಿ ಮಧುವ ಸವಿಸಿ ಸಂತಸದಿ ರಮಿಸಿ ಹಣ್ಣಾಗಿಸುವ ತೆರದಿ ವಿಶ್ವವ್ಯಾಪ್ತಿಯ ಏನೆಲ್ಲ ಸೌರಭವ ಶೇಖರಿಸಿ ಪರಿಪಕ್ವಗೊಳಿಸಿ ಹೃದಯದೆಡೆಯಲ್ಲಿ ಸುರಸುಂದರ ದೇಗುಲವೊಂದ ನಿರ್ಮಿಸು, ಪವಿತ್ರ ದೇಗುಲವೊಂದ ನಿರ್ಮಿಸು. ಬರ್ರನೆ ಬೀಸಿ ತರಗೆಲೆಗಳ ಧೂಳೆಬ್ಬಿಸಿ ಸ್ತಬ್ಧಗೊಳಿಸಿ ಮತ್ತೆ ನಿರಭ್ರ ಶುಭ್ರತೆ ತಂದು ನೆಲೆಗೊಳಿಸುವಂದದಿ. ಭರ್ರನೆ ಬೀಸಿ ತರಗೆಲೆಗಳ ಧೂಳೆಬ್ಬಿಸಿ ಸ್ತಬ್ಧಗೊಳಿಸಿ ಮತ್ತೆ ನಿರಭ್ರ ಶುಭ್ರತೆ ತಂದು ನೆಲೆಗೊಳಿಸುವಂದದಿ. ದುಗುಡ ಹೆಪ್ಪುಗಟ್ಟಿದ ದೇಹಕ್ಕೆ ದುಗುಡ ಹೆಪ್ಪುಗಟ್ಟಿದ ದೇಹಕ್ಕೆ ನವಚೈತನ್ಯ ಚಿಮ್ಮಿಸಿ ಸೌರವ್ಯೂಹದ ಸತ್ಶಕ್ತಿ ಬೆಳಗಿಸಿ ಬುದ್ಧಿ ಸ್ಥಿರಗೊಳಿಸು. ಭರ್ರನೆ ಬೀಸಿ ತರಗೆಲೆಗಳ ಧೂಳೆಬ್ಬಿಸಿ ಸ್ತಬ್ಧಗೊಳಿಸಿ ಮತ್ತೆ ನಿರಭ್ರ ಶುದ್ಧತೆ ತಂದು ಮತ್ತೆ ನಿರಭ್ರ ಶುಭ್ರತೆ ತಂದು ನೆಲೆಗೊಳಿಸುವಂದದಿ. ದುಗುಡ ಹೆಪ್ಪುಗಟ್ಟಿದ ದೇಹಕ್ಕೆ ನವಚೈತನ್ಯ ಚಿಮ್ಮಿಸಿ ಸೌರವ್ಯೂಹದ ಸತ್ಶಕ್ತಿ ಬೆಳಗಿಸಿ ಬುದ್ಧಿ ಸ್ಥಿರಗೊಳಿಸು. ಕಾಲನ ವಶವಾಗುವ ಕೊನೆಗಳಿಗೆವರೆಗೂ ಕಾಲನ ವಶವಾಗುವ ಕೊನೆಗಳಿಗೆವರೆಗೂ ಈ ಜಡದೇಹದ ಉಸಿರಾಡಿಸುವ ಕೈಂಕರ್ಯದಿ ಆ ಕಾಳಹಸ್ತಕ್ಕೂ ನಿಲುಕದಂತೆಮ್ಮ ಕೈ ಬಿಡದೆ ಸೋಸಿ ದೈನ್ಯತೆಯಿಂದ ತಂದು ಸೇರಿಸು ಎನ್ನ ಸೈಪಿನೆಡೆಗೆ. ದೈನ್ಯತೆಯಿಂದ ತಂದು ಸೇರಿಸು ನನ್ನ ಸೈಪಿನೆಡೆಗೆ, ಅಂದರೆ ಪುಣ್ಯದೆಡೆಗೆ.